ಹೇ, ನಿನಗೆ ಗಂಡ ಅನ್ನು ಮಾನ ಮರ್ಯಾದೆ ಒಂದ್ ಸ್ವಲ್ಪ ಐತೆ ನಿಲ್ ನಿನಗೆ?
ನೀವ್ ನನ್ಗೆ ಮರ್ಯಾದೆ ಕೊಟ್ಟಿದ್ದಿದ್ರೆ ನಾನ್ ನಿಮಗ್ ಮರ್ಯಾದೆ ಕೊಡ್ತಿದ್ದೆ.
ನಾನ್ ನಿನಗೆ ಮರ್ಯಾದೆ ಕೊಟ್ಟಿದ್ದಕ್ಕನ ಇನ್ನೂ ಜೀವಂತ ನನ್ ಕಣ್ ಮುಂದೆ ನಿಂತಿರೋದ್ ನೀನು.
ಏನ್ ಮಾಡ್ಬಿಡ್ತಿದ್ರಿ ಇಲ್ಲ ಅಂದ್ರೆ?
ಏನ್ ಮಾಡ್ಬಿಟ್ಟಿದ್ದೆ?
ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಿದ್ರಿ?
ಏ, ಬಾಳ್ ರೈಸ್ ಮಾಡ್ಬೇಡ ವಯಸ್ಸ.
ಯಾಕ್ ಮಾಡ್ಬಾರ್ದು?
ಯಾಕ್ ಮಾಡ್ಬಾರ್ದ?
ಥೋ, ಮತ್ತೆ ಶುರು ಹಚ್ಕೊಂಡ್ರೆ ಇವರು ಹಗಲ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಬರ್ರಿ ಜಗಳಾಡ್ತಿರ್ತಾರ. ಥೂ, ಹಿಂಗ ಮಾಡಿದ್ರೆ ಹೆಂಗ್ ಬದುಕುದ್ ನಾವು?
ಅದಾತ ಇದಾತ ಅಂತ ಹೇಳಿ ದಿನಾನು ಅದಿಲ್ಲ ಇದಿಲ್ಲ, ಅದನ್ ಮಾಡ್ರಿ ಇದನ್ ಮಾಡ್ರಿ. ಆ ನಿನಗ್ ಸ್ವಲ್ಪ ಕಾಮನ್ ಸೆನ್ಸ್ ಐತೆ?
ಕಾಮನ್ ಸೆನ್ಸ್ ಇದ್ರೆ ಒಬ್ಳೆ ಮನೆ ಕೆಲ್ಸ ಎಷ್ಟು ಅಂತ ಮಾಡ್ಲಿ ನಾನು? ಎಲ್ಲ ನಾನೇ ಮಾಡ್ತಾ ಇದೀನಿ ತಾನೆ. ನೀವ್ ಅಟ್ಲೀಸ್ಟ್ ಒಂದ್ ಸ್ವಲ್ಪನಾದ್ರೂ ಏನಾದ್ರು ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ಬೇಕು, ಬರ್ಬೇಕು ತಾನೆ?
ಏನ್ ಮಾಡ್ಬೇಕ? ತರಕಾರಿ ಹಚ್ಬೇಕ ನೀನ್ ಕೂತ್ ಕುಂತ್ಕೊಂಡೆ ನಿನ್ ಮನೆ.
ಹೌದು, ಮಾಡ್ಬೇಕು.
ಏನ್ ಮಾಡೋದು? ಥೂ, ಏನ್ ಮಾಡೋದು?
ಅಣ್ಣ, ಇವ್ರು ಮತ್ತೆ ಶುರು ಮಾಡಿದಾರ ಅಣ್ಣ ಜಗಳ.
ಓ, ಅವ್ರ ದೊಡ್ಡವ್ರದ್ದು ಏನೋ ಇರ್ತದ. ನೀ ಮಲ್ಕೋ ಸುಮ್ಮ, ಮಲ್ಕೋ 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 ನೀ. ಏ.
ಇನ್ಯಾರ್ ಮಾಡ್ತಾರೆ?
ನನಗ ಬೇಡ, ನಾನ್ ಜಾಸ್ತಿ ನಾನ್ ಬಿ ಪಿ ರೈಸ್ ಮಾಡ್ಬೇಡ, ನಾನ್ ಸರಿ ಇಲ್ಲ, ಆಮೇಲೆ ನೋಡು ಮತ್ತೆ ಹೇಳಕತ್ತೆ ನಿನಗ. ಬಾಯ್ ಮುಚ್ಬಿಡು.
ನಾನು ನಾನು ಹೇಳ್ತಾ ಇದ್ದೀನಿ, ಬೆಳಗ್ಗೆಯಿಂದ ಎದ್ದು ಇಡೀ ಮನೆ ಕೆಲ್ಸ ಎಲ್ಲ ಮಾಡಿ, ಅಡ್ಗೆ ಕೆಲ್ಸ ಮಾಡಿ, ಮಕ್ಳು ಕಳ್ಸಿ ಎಲ್ಲದನ್ನ ನಾನೇ ಮಾಡ್ತಾ ಇದ್ದೀನಿ. ಒಂದ್ ಸಣ್ಣ ಕೆಲ್ಸ ಏನಾದ್ರು ಮಾಡ್ತೀರಾ ನೀವು?
ಇವತ್ತಿಂದ ಎಲ್ಲಾ ಕೆಲ್ಸನೂ ನಾ ಮಾಡ್ತೇನೆ, ನೀ ಹೊರಗಡೆ ಹೋಗಿ ದುಡ್ಕೊಂಡ್ ಆಗ ಗೊತ್ತಾಗತ್ತೆ ನಿನಗ.
ಆಯ್ತು, ನಾನೇ ಹೋಗ್ತೀನಿ, ನೀವ್ ಇಲ್ಲೇ ಕೆಲ್ಸ ಮಾಡಿ, ಗೊತ್ತಾಗುತ್ತೆ ನಿಮ್ಗೆ ಅವಾಗ ಇಲ್ಲಿ ಏನ್ ಕೆಲ್ಸ ಮಾಡ್ತೀನಿ ಅಂತ.
ನಡಿ ನಡಿ ಇಂಥವೆಲ್ಲ.
ನೀವ್ ತಾನೇ ಹೇಳಿದ್ದು ಕೆಲ್ಸಕ್ ಹೋಗ್ಬೇಡ, ಮನೇಲಿ ಮಕ್ಳು ನೋಡ್ಕೊಂಡು ಮನೇಲಿ ಇರು ಅಂತ ಹೇಳಿ.
ಹಾ,
ಈಗ ಒಂದ್ ಸಣ್ಣ ಕೆಲ್ಸ ಹೇಳಿದ್ದಕ್ಕೆ ನೀವು ಇಷ್ಟು ಕೂಗಾಡ್ತಾ ಇದ್ದೀರಾ?
ನಾನ್ ನಿನ್ ಹೇಳಿದ್ದ ಕೆಲ್ಸ ಮಾಡ್ಕೊಂಡ್ ತಣ್ಣಗಿರ ಅಂತ ಹೇಳೇನಿ. ಈ ರೀತಿ ರಾದ್ಧಾಂತ ಮಾಡ್ಕೊಂಡ್ ಇರ್ಬೇಡ. ನನ್ಗ ಡೈಲಿ ನನ್ ಚಿತ್ರ ಹಿಂಸೆ ಕೊಡ್ತೀಯಲ್ಲ.
ರಾಧಂತ ನಾನೆಲ್ಲ ಮಾಡ್ತಾ ಇರೋದು, ನೀವು ಸ್ಟಾರ್ಟ್ ಮಾಡಿದ್ದು ರಾಧಂತನ. ನೋಡ್ರಿ, ಡೈಲಿ ಇದೇ ರಾಧಂತ ಮಾಡ್ತಾ ಇದ್ರೆ ಚೆನ್ನಾಗಿರೋದಿಲ್ಲ.
ಏನ್ ಮಾಡ್ತಿ ಏನ್ ಮಾಡ್ತಿ?
ಹೀಗೆ ಮಾಡ್ತಾ ಇದ್ರೆ ಒಂದಲ್ಲ ಒಂದಿನ ಮನೆ ಬಿಟ್ಟು ಹೋಗ್ತೀನಿ.
ನಡಿ, ಇವತ್ತ ನಡಿ, ಇವತ್ತ ಹೊರಗೋಗ. ನನಗ್ ನೆಮ್ಮದಿ ಕೊಟ್ಟು ಬಿಡು ಸಾಕು, ನನಗೆ ಸಾಕಾಗಿ ಹೋಗೈತಿ ನಿನ್ ಸಲುವಾಗಿ. ಹಾ,
ಹಾ, ನಾನ್ ಮನೆ ಬಿಟ್ಟು ಹೋಗ್ಬೇಕಾ? ನಾನ್ ಯಾಕೆ ಮನೆ ಬಿಟ್ಟು ಹೋಗ್ಲಿ? ಅದಕ್ಕೆ ನೀವು ಕಟ್ಕೊಂಡ್ ಬಂದಿರೋದು. ಬೇಕಾದ್ರೆ ನೀವು ಹೋಗ್ಲಿ.
ಇದು ನಿಮ್ಮ ಅಪ್ಪನ ಮನಿ ಅಲ್ಲ, ನಮ್ಮ ಅಪ್ಪನ ಮನಿ. ನೀ ಹೋಗ ಹೊರಗ.
ನಾನು ಮದ್ವೆ ಆಗ್ ಬಂದಿರೋದು, ನಾನ್ ಯಾಕೆ ಹೋಗ್ಲಿ? ಬೇಕಾದ್ರೆ ನೀವ್ ಹೋಗ್ಲಿ. ನಮ್ಮಪ್ಪ ಅವಾಗ್ಲೇ ಹೇಳ್ದ, ಒಬ್ಬ ಶ್ರೀಮಂತ ಕೊಡ್ತೀನಿ ಮದ್ವೆ ಮಾಡ್ಕೊಂತ. ನಾನೇ ಆಹಾ ಚೆನ್ನಾಗಿದ್ರ ಅಂತ ಅನ್ಬಿಟ್ಟು ನಿಮ್ಮನ್ ಕಟ್ಕೊಂಡಿದ್ದು.
ಹೋಗಿ ಈಗ ಏನಾಗೈತೆ? ಬೇರೆ ಯಾವನಾರ ಕಟ್ಕೊಂಡು ಜೀವನ ಮಾಡೋಗ.
ಆ ಈಗ ಎರಡ್ ಮಕ್ಳು ಆದ್ಮೇಲೆ ಈಗ ಎಲ್ಲೂ ಹೋಗ್ಲಿ?
ಹಾ, ಮತ್ತೆ ಯಾಕೆ ಆಸೆ ಇಟ್ಕೊಂಡಿದ್ದಿ? ಬೇರೆ ಒಂದ್ ಲಗ್ನ ಮಾಡ್ಕೋದು.
ಅಪ್ಪ ಅಮ್ಮ ಇರೋ, ಏನಾಯ್ತು? ಯಾಕೆ ಜಗಳ ಆಡಿತೀರಿ?
ಏ ಇಲ್ಲಿ ಕೇಳಪ್ಪ, ಈಕಿ ನಿಮ್ಮವ್ವ ಸಣ್ಣ ಪುಟ್ಟ ವಿಷಯಕ್ಕ ನನ್ನ ಕೂಟ ದೊಡ್ಡ ರಾದಂತ ಮಾಡ್ತಾಳ.
ಹಾ
ಈಗ ನೋಡ, ಮೊಸರು ತಗೊಂಡ್ ಬರ್ರಿ, ಕೊತ್ತಂಬರಿ ತಗೊಂಡ್ ಬರ್ರಿ, ಕರ್ಬೇವ್ ಸೊಪ್ಪು ತಗೊಂಡ್ಬರ್ರಿ. ಮೊನ್ನೆ ರಾತ್ರಿ ಹನ್ನೆರಡಕ್ಕೆ ನಂದು ಎಬ್ಬಿಸಿ ಹೇಳಕತ್ತಾಳ, ನಾಳೆ ಬೆಳಗ್ಗೆ ಉಪ್ಪಿಲ್ಲ ಉಪ್ಪು ತಗೊಂಬರ್ರಿ ಅಂತೇಳಿ.
ಆ ಮತ್ತೆ ರುಚಿ ರುಚಿಯಾಗಿ ಬೇಕು ಊಟ ಮಾಡಕ್ಕೆ, ಅದ್ ಹಂಗಿದೆ ಇದ್ ಹಿಂಗಿದೆ ಅಂತೀರಾ?
ಮೊದ್ಲ ಹೇಳಕ್ ಏನಾಗೈತೆ ಈಕಿಗೆ?
ಏ ಸಾಕು, ಈಗ ಯಾಕೆ ಜಗಳ ಆಡಿತೀರಿ?
ಅಲ್ಲ ಕಣೋ, ಬಾಕ್ಸಿಗೆ ಊಟ ಕಟ್ಬೇಕಿತ್ತು, ಮೊಸರನ್ನ ಸರಿ ಮೊಸರು ಕಟ್ಟೋಣ ಅಂತ ನಾನ್ ಅನ್ಕೊಂಡ್ ಮೊಸರು ತರಕ್ ಹೇಳಿದ್ರೆ ಅದಕ್ಕೆ ಹಾ ಸ್ಟಾರ್ಟ್ ಮಾಡಿದ್ರು ನೋಡು ಜಗಳನ.
ಯಾಕೆ ನನ್ಗೆ ಹೇಳ ಬರ್ಲಿ, ನೀನು ಹೋಗಿ ತಗೊಂಬಂದಿದ್ರೆ?
ಒಂದು ಮೊಸರು ತರ್ಲಿಕ್ಕೆ ಇಷ್ಟು ದೊಡ್ಡ ಜಗಳ ಆಡಿತೀರಿ?
ಹಾ,
ಮೊಸರು ತಾನೇ ಬೇಕು ನಿಮ್ಗ, ನಾನೇ ತಗೊಂಬರ್ತೀನಿ ಬಿಡು, ನೀವು ಜಗಳ ಆಡ್ಬೇಡ್ರಿ.
ಹೌದು, ನಿಮ್ ಜೊತೆ ಮಾತಾಡ್ತಾ ಮಾತಾಡ್ತಾ ಒಲೆ ಮೇಲೆ ಇಟ್ಟಿದ್ದೆಲ್ಲ ಸೀದೋಯ್ತು.
ನಾವು ನಿನ್ ಕೂಟ ಮಾತಾಡ್ ನನ್ನ ತಲೆನ ಸಿಡ್ದು ಹೋತಿಲ್ಲ.
ಮಾ ಹಾ, ನಾ ಕಾಲೇಜ್ಗೆ ಹೋಗ್ತೀನಿ ಈಗ.
ತಿಂಡಿ ತಿಂದ್ಯಾ?
ಹಾ ತಗೊಂಡೆ.
ಬಾಕ್ಸಿಗೆ ಹಾಕೊಂಡಿದ್ಯಾ?
ಹಾ ತಗೊಂಡೆ.
ಸರಿ ನೋಡು, ಬೆಳೆಯೋ ಮಕ್ಳು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು, ಗೊತ್ತಾಯ್ತಾ? ಅವಾಗ್ಲೇ ಶಕ್ತಿ ಚೆನ್ನಾಗಿರೋದು.
ಸರಿ ಹ್ಮ್ ಸರಿ, ನಂಗೆ ಟೈಮ್ ಆಗ್ಲಿತ್ತದ, ನಾ ಹೋಗ್ತೀನಿ, ಬಾಯ್.
ಸರಿ ಹೋಗ್ಬಾ.
ಏನ ಏಯ್,
ಏನ್ರಿ
ಆಫೀಸ್ಗೆ ಹೋಗಕ್ ಟೈಮ್ ಆತ, ಲಗುನ ಟಿಫನ್ ಹಾಕೊಂಬರೋ.
ತಿಂಡಿ ಮಾಡಿಲ್ಲ?
ನಾನೀಗ ಕೂಲಾಗೆ ಕೇಳಾಕತ್ತೇನಿಲ್ಲ, ನನ್ ಕೂಟ ಕೂಲಾಗೆ ಆನ್ಸರ್ ಮಾಡಿ ನೀನ. ಸುಮ್ನ ನೀನ್ ಸಣ್ಣ ಪುಟ್ಟಕ್ಕ ವಿಷಯ ತಗ್ತಾಗದೆ ಜಗಳ ಮಾಡಕ್ ಹೋಗ್ಬೇಡ ನನ್ ಕೂಟ.
ಅದ್ ಸರಿ, ಯಾರು ಇವಾಗ ಕೂಗಾಡ್ತಾ ಇರೋದು? ಏನಕ್ಕೆ ಕೂಗಾಡ್ತಾ ಇದ್ದೀರಾ? ತಿಂಡಿ ಮಾಡಿಲ್ಲ ಅಂತ ಹೇಳ್ದೆ.
ಹೊರಗಡೆ ಹೋಗಿ ದುಡಿಯೋ ಗಂಡಸಿಗೆ ತಿಂಡಿ ಕೊಟ್ಟಿಲ್ಲ ಅಂತಂದ್ರೆ ಏನೇನ್ ಅರ್ಥ?
ಮನೇಲಿರೋ ಹೆಂಡತಿಗೆ ಮೊದ್ಲು ಮರ್ಯಾದೆ ಕೊಡಲ್ಲ, ಇದಕ್ಕೇನ್ ಅರ್ಥ?
ನೋಡ, ನಿನ್ನ ಕುಂದರ್ಸಿ ನಿನ್ನ ಪೂಜೆ ಮಾಡಿ ನಿನ್ನ ಮರ್ಯಾದೆ ಕೊಡಾಕ ನನ್ನ ಹತ್ರ ಟೈಮ್ ಇಲ್ಲ. ಹೋಗು, ಏನ್ ಟಿಫನ್ ಮಾಡಿದೆ ಹಾಕೊಂಡ್ ಬರೋಗು, ನಾ ತಿಂದ ಆಫೀಸ್ಗೆ ಹೋಗ್ಬೇಕ.
ನಾನು ಹೇಳ್ದೆ ತಾನೇ ತಿಂಡಿ ಮಾಡಿಲ್ಲ ಅಂತ.
ಯಾಕ ಮಾಡಿಲ್ಲ? ಯಾಕ ಮಾಡಿ?
ನೀವ್ ನೀವ್ ತಂದ್ ಹಾಕಿದ್ರೆ ತಾನೇ ತಿಂಡಿ ಮಾಡೋದಕ್ಕೆ.
ಮತ್ ಇಷ್ಟು ವರ್ಷದಿಂದ ನಾ ತಂದು ಹಾಕ್ಲಾರ್ದ ಏನ್ ದಾರ ಹೋಗೋ ದಾಸ ತಗೊಂಡ್ ಹಾಕಿ ನನಗೆ
ನೀವ್ ತಂದ್ ಹಾಕ್ಲಿಲ್ಲ ಅಂದ್ರೆ ಅವನನ್ನೇ ಕೇಳ್ಬೇಕಾಗುತ್ತೆ.
ಅವನನ್ನೇ ಕಟ್ಕೊಂಡ್ ಜೀವನ ಮಾಡ್ಬೇಕಾಗಿತ್ತ, ಮತ್ತೆ ಯಾಕೆ ಮಾಡ್ಕೊಂಡ್ ಬಂದಿ ಇಲ್ಲಿಗೆ?
ಅವನನ್ನೇ ಕಟ್ಕೊಂಡಿದ್ರೆ ನಾನು ಎಷ್ಟು ನೆಮ್ಮದಿಯಾಗಿರ್ತಿದ್ದೆ. ನಿಮ್ಮನ್ ಕಟ್ಕೊಂಡು ದಿನ ಚಿತ್ರ ಹಿಂಸಕ್ಕೂ ಬೇಡದಾಗಿದೆ.
ಏ, ನೀನು ಬಾಳ ನನ್ನ ತಾಳ್ಮೆ ಪರೀಕ್ಷೆ ಮಾಡಕತ್ತಿದೆ, ಸುಮ್ನ ಹೋಗಿ ತಿಂಡಿ ಹಾಕೊಂಡ್ ಬಾ.
ನಿಮ್ಗ್ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ. ತಿಂಡಿ ಮಾಡಿಲ್ಲ, ಹಾಕೊಂಡು ಬರಲ್ಲ.
ಏ, ಏನ ಮಾತಾಡ್ತೀನಿ ನೀನ? ಏನ ಗಂಡ ಅನ್ನೋ ಕಿಮ್ಮತ್ತಿಲ್ಲ ಮಾತಾಡ್ತಿ?
ನಂಗೆ ಹೊಡಿತೀರಾ ನೀವು? ಮಾಡ್ತೀನಿ ನಿಮ್ಗೆ.
ಏನೇ ಮಾಡ್ತೀಯ? ಗಂಡಗ ಊಟ ಹಾಕೋ ಯೋಗ್ಯತೆ ಇಲ್ಲ ನಿನಗೆ. ಮಾಡ್ತಾಳ ಮಾಡ್ತಾಳ. ನಿನ್ನಂತಕಿನ್ ಕಟ್ಕೊಂಡು ನರಕ ಅನುಭವಿಸೋದಾಗೈತೆ ನಾನು. ಅವನವನ್ ಸಿಟ್ಟಿನ ವೇಳೆದಾಗ ನನ್ನ ಹೆಂಡತಿಗೆ ಬಾಯಿ ಬಂದಂಗೆ ಬೈದು ಹೊಡೆದು ಬಿಟ್ಟೆ. ನಾನು ನೋಡಿದ್ರೆ ಕೆಲ್ಸಕ್ಕೆ ಹೊಂಟೆ, ನನ್ನ ಮಕ್ಳು ನೋಡಿದ್ರೆ ಎಲ್ಲ ಶಾಲೆಗೆ ಹೋಗ್ಯಾವ. ಈಕೆ ಮನ್ಯಾಗ ಒಬ್ಬಾಕೆ ಇದ್ದಾಗ ಜೀವಕ್ಕೇನ್ರ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅಯ್ಯಯ್ಯಪ್ಪ, ಆಕಿ ಹಂಗೆಲ್ಲ ಮಾಡ್ಕೊಳಂಗೆ ಕಾಣಂಗಿಲ್ಲ. ಏ ಅಂತಕ್ಕೆಲ್ಲ
ಅಪ್ಪ ಯಾಕೆ ಕಳಿತಾನ? ಅಪ್ಪ ಏನಾಯ್ತಪ್ಪ? ಕಾಲೇಜ್ನಾಗ ಮನಿಗ್ ಅರ್ಜೆಂಟಾಗಿ ಹೋಗು ಅಂತ ಕಳ್ಸಿದ್ರು, ಹೊರಗ್ ನೋಡಿದ್ರ ಪೊಲೀಸ್ ನಿಂತಾರ. ನೀ ಅಳ್ಕೋತ್ ಕೂತಿ. ಹೌದು, ಅಮ್ಮ ಇಲ್ಲ?
ಮಗ,
ಅಪ್ಪ ಯಾಕೆ ಕಳ್ಳೀತಿ? ಅಮ್ಮ ಎಲ್ಲೆ? ಏನಾಯ್ತು? ನೀ ಯಾಕೆ ಕಳ್ಳೀತಿ?
ನಿಮ್ಮವ್ವ ನಮ್ಮನ್ನೆಲ್ಲ ಬಿಟ್ಟು ಹೋದ್ಲಪ್ಪ, ಹೋಗ್ಬಿಟ್ಲು.
ಆ ಅಂದ್ರ ಎಲ್ಲ ಹೋದ್ಲು?
ನಿಮ್ಮವ್ವ ಮ್ಯಾಲ ನೇಣಾಕೊಂಡ್ ಸತ್ತಾಳ.
ಅಪ್ಪ
ಮಗ, ನಾ ತಪ್ಪು ಮಾಡ್ಬಿಟ್ನು, ತಪ್ಪು ಮಾಡಿಬಿಟ್ಟ. ನಾನು ಅಕ್ಕಿ ಜೊತೆ ಜಗಳ ಮಾಡೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಡೆತ್ ನೋಟ್ನಾಗ ನನ್ನ ಹೆಸರು ಬರ್ದಿಟ್ಟು ಸತ್ತಾಳ. ಆಕಿ ಸಾವಿಗೆ ನಾನೇ ಕಾರಣ ಅಂತೇಳಿ ಡೆತ್ ನೋಟ್ನಾಗ ಬರೆದು ಸತ್ತಾಳ. ಪೊಲೀಸರು ಅದಕ್ಕ ಬಂದಾರ, ಹೆಂಡತಿನ ಕೊಂದ್ ಗಂಡ ಅಂತೇಳಿ ನನ್ನ ಕೈಗೆ ಬೇಡಿ ಹಾಕಿ ನಡು ರೋಡ್ನಾಗ ದರ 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 ನನ್ನ ಎಳ್ಕೊಂಡು ಹೋಗ್ತಾರ.
ದೊಡಪ್ಪ ದೊಡಪ್ಪ, ಅಪ್ಪ ಎಲ್ಲೆ? ಪೊಲೀಸರು ಕರ್ಕೊಂಡು ಹೋಗಿರಲ್ಲ, ನೀ ಅವ್ನು ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದ್ಯಲ್ಲ, ಎಲ್ಲ ಅಪ್ಪ?
ನಿಮ್ಮಪ್ಪ ನಿನ್ ಮೇಲೆ ಬರಂಗಿಲ್ಲಪ್ಪ.
ಹಾ, ಏನ್ ಹೇಳಿಕತ್ತಿ ದೊಡಪ್ಪ?
ಅಂದ್ರು ನಿಮ್ಮಪ್ಪನು ಸತ್ತ.
ಹಾ, ಅಂದ್ರ ಅಪ್ಪನ ಸತ್ನ?
ಏ ಸತ್ತ ಅಂದ್ರ ಹಂಗಲ್ಲೋ, ಇದ್ದು ಸತ್ತಂಗೋ ಅವ, ಇದ್ದು ಸತ್ತಂಗ. ನಿಮ್ಮ ಅವ್ವ ತಾ ಸಾಯುದಲ್ದೆ ನನ್ ಸಾವಿಗೆ ಅವನ ಕಾರಣ ಅಂತ ಹೇಳಿ ಬರ್ದಿಟ್ಟಾಳು. ಅದಕ್ಕೆ ಅವನ್ನ ಜೈಲ್ಗೆ ಹಾಕ್ಯಾರ ಪೊಲೀಸರು. ಇನ್ನು ನಾವು ಹೊರಗೆ ಬರುದು ಯಾವಾಗೋ ಏನೋ ಗೊತ್ತಿಲ್ಲೋ ಮಾರಾಯ. ಅವನಿಗೆ ಶಿಕ್ಷೆ ಆಗಿ ಅವ ಜೀವನ ಪರ್ಯಂತ ಜೈಲೊಳಗ ಇರ್ತಾನೋ ಅಥವಾ ಮನೆಗೆ ಬರ್ತಾನೋ ಒಂದು ಗೊತ್ತಿಲ್ಲೋ. ನಿಮ್ಮವ್ವ ತಾ ಸಾಯುದಲ್ದೆ ಗಂಡನ್ನು ಸಾಯಿಸಿ ನಿಮ್ಮನ್ನ ಅನಾಥ ಮಾಡಿ ಹೋಗ್ಬಿಟ್ಲು, ನಿಮ್ಮನ್ನ ಅನಾಥ ಮಾಡಿ ಹೋಗ್ಬಿಟ್ಲು.
ಈಗ ನಮ್ಮ ಗತಿ ಏನ್ ದೊಡಪ್ಪ?
ಈಗ ನಾವು ಏನ್ ಮಾಡ್ಲಪ್ಪ? ಈಗ ನಿನ್ ತಂಗಿನ ನೀನ ಕಾಪಾಡ್ಬೇಕು. ಯಾಕಂದ್ರೆ ನೋಡು, ನಾ ಎಷ್ಟ್ ದಿವ್ಸ ಇರಾಕಾಕೈತಿ? ಒಂದ್ ಎರಡು ದಿವ್ಸ ಬಂದಿದ್ನೆ ಇದ್ನೆ ಅಷ್ಟ. ನನಗೂ ಸಂಸಾರ, ಮನಿ, ಊರ ಅಂತೈತು. ನಾ ನಾ ಹೋಗಬೇಕು. ನಾರೇ ಇಲ್ಲಿ ಇರಾಕ ಆಗಂಗಿಲ್ಲ. ನೀವು ನಮ್ಮ ಊರಾಗ ಬಂದು ಎಷ್ಟ್ ದಿನ ಅಂತಿರ್ತೀರಿ, ನೀವು ಇರಾಕ ಆಗಂಗಿಲ್ಲ. ನಿಮ್ಮ ಅವ್ವ ಅಪ್ಪ ನಿನ್ನ ಹೆಗಲ ಮೇಲೆ ನಿನ್ನ ತಂಗಿ ಜವಾಬ್ದಾರಿ ಹೊರ್ಸ್ಯಾರೋ. ನೀನ ಈ ಮನೆಗೆ ಇನ್ಮೇಲೆ ಅಣ್ಣ, ಅಪ್ಪ, ಅವ್ವ ಎಲ್ಲ ನೀನ ನೀನ ಜವಾಬ್ದಾರಿ ತಗೊಂಡ ಮನಿ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಯಪ್ಪ. ನಾನು ಏನು ಮಾಡಲಿ? ನಾ ದೊಡ್ಡಪ್ಪ ಆಗಿ ಇಷ್ಟ ಮಾಡ್ಲಿಕ್ಕಾಗೋದು ಇನ್ನೇನಿಲ್ಲೋ ಯಪ್ಪ. ಹಾ, ಜವಾಬ್ದಾರಿ ತಗೊಂಡ ಮಾಡಪ್ಪ. ಹಾ ಬರ್ಲ? ನಿಂಗೆ ಏನ್ರ ಬೇಕಾದ್ರೆ ಒಂದು ಫೋನ್ ಮಾಡ, ನಾ ಕಳ್ಸ್ಕೊಡ್ತೀನಿ ನಿಂಗೆ. ಹಾ ಬರ್ಲಪ್ಪ.
ಸರಿ.
ಯಪ್ಪ, ನನ್ನ ಜವಾಬ್ದಾರಿ ಕಡಿ.
ಅಪ್ಪ, ಅವ್ವ.
ಅಣ್ಣ.
ಆ ಬಂದೆ.
ಅಯ್ಯೋ ಹಶಿವಿ. ಅವ್ವ ಅವ್ವ, ಅಯ್ಯೋ ಎಲ್ಲ ಬಾಂಡಿ ತೊಳಿಲಿಕ್ಕೆ ಅವ್ವ, ಏನೂ ಮಾಡೇ ಇಲ್ಲಲ್ಲ ಅವ್ವ. ಈಗ ನಾನು ಏನು ತಂದೆ? ನಂಗೆ ಹಸಿವು ಬೇರೆ ಆಗ್ಲಿಕತ್ತದ. ಇದನ್ನು ಖಾಲಿನೇ ಅದಲ್ಲ. ಇವತ್ತೇನೂ ಮಾಡೇ ಇಲ್ಲ ಅನ್ನಿಸ್ತದ. ನಂಗೆ ಹಸಿವು ಆಗ್ಲಿಕತ್ತದ. ಅಣ್ಣ ಅಣ್ಣ,
ಏನಾಯ್ತ?
ನಂಗೆ ಭಾಳ ಹಸಿವಾಗದಳ, ಏನೂ ಇಲ್ಲ ತಿನ್ಲಿಕ್ಕ.
ತಿನ್ಲಿಕ್ಕೇನು ಇಲ್ವಾ? ನೋಡ್ದೆ ಎಲ್ಲ ಕಡೆ.
ಹ್ಞೂ.
ಸರಿ ಬಾ. ಬಾಯ್ಲೆ. ಹೌದಲ್ಲ, ಅಡಿಗೆ ಏನು ಇಲ್ಲ, ಬಾಂಡಿ ತೊಳಿಲಿಕ್ಕದ, ಏನು ಇಲ್ಲ ಇಲ್ಲ ಅಲ್ಲ.
ಹಂಗೆ ಹೇಳಿದ್ನಳ ಏನೇನೂ ಮಾಡಿಲ್ಲ ಅಂತ.
ಓ, ಟಿಫನ್ ನಾನೇ ಮಾಡ್ಬೇಕಾಗಿತ್ತಲ್ಲ. ಅವ್ವ ಇದ್ದಿದ್ರ ಎಲ್ಲ ಮಾಡ್ತಿದ್ಲು. ಅಕ್ಕಿಲ್ಲ ಅಂದ್ರ ಈಗೆಲ್ಲ ನಾನೇ ಮಾಡ್ಬೇಕು. ಅಕ್ಕಿಲ್ಲ ಅನ್ನೋದು ನಂಗೆ ಹೊಳ್ಳೆ ಇಲ್ಲ. ಥೂ ಯಪ್ಪ. ಅವೇ ಸಾರಿ ಆಯ್ತು, ಅದು ಬಿಡು. ನಿಂಗೀಗ ಹಸಿವಾಗ್ಲಿತ್ತದಿಲ್ಲ, ನಡಿ ಮತ್
ಹ್ಞೂ. ಹಂಗೆ ಎಲ್ಲಿ ಕರ್ಕೊಂಡು ಹೊಂಟಿ?
ನಡಿಯ ಹೇಳ್ತೀನಿ. ಈಗ ನೋಡಿ ಕಡೆ ಕೂತ್ಕೋ.
ಹ್ಞೂ
ನೀನು ರಾಣಿ ಇದ್ದಂಗ, ನಾನು ನಿನ್ ಸೇವಕ.
ಹ್ಞೂ.
ನೀ ಹೇಳು ನಿಂಗೇನ್ ಬೇಕಂತ. ಎರಡೇ ನಿಮಿಷದೊಳಗ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಅಡಿಗೆ ಮಾಡ್ಕೊಂಡ್ ಬರ್ತೀಯಂತ.
ಹೌದಾ?
ಹ್ಞೂ ನೋಡು, ಎರಡೇ ಎರಡು ನಿಮಿಷ ಕಾಯಿ, ಎರಡು ನಿಮಿಷ ಬಿಸಿ ಬಿಸಿ ಹಾಕೊಂಡ್ ಕೊಡ್ತೀನಿ. ತಿಂತಾ ಇದ್ರ ಹಂಗೆ ಆಹಾ ಅಂತ ತಿನ್ಬೇಕು ನೀ. ಆಯ್ತು, ಇಲ್ಲೇ ಕುತ್ಕೊಂಡಿರು, ಬಂದೆ. ಇಲ್ಲೇ ಇರು, ಬಂದ.
ನನ್ನ ಕೇಳ್ಬಿಟ್ಟು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹಂಗೆ ಹೋದ್ನಳ ಇವ. ಏನೋ ಒಂದು ನಂಗೆ ಹೊಟ್ಟೆ ತುಂಬಿದ್ರೆ ಸಾಕು.
ಈಗ ಏನ್ ಮಾಡ್ಕೊಡ್ಲಿ ಆಕೀಗ? ಹಸಿವಾಗ್ಯದ ಬೇರೆ ಹೇಳಿತ್ತಾಳ. ನನಗರೆ ಒಂದ್ ಅಡಿಗೆ ಮಾಡ್ಲಿಕ್ಕೆ ಬರಂಗಿಲ್ಲ. ಹೋಗಿ ಹೋಗಿ ರುಚಿ ರುಚಿಯಾಗಿ ಬಿಸಿ ಬಿಸಿಯಾಗಿ ನಿನಗಿಷ್ಟ ಆಗೋದು ಮಾಡ್ಕೊಡ್ತೀನಿ ಅಂತ ಬರೀ ಹೇಳ್ಬಿಟ್ಟೆ. ನೋಡಿದ್ರ ನಂಗೆ ಒಂದು ಅಡುಗೆ ಮಾಡ್ಲಿಕ್ಕೆ ಬರಂಗಿಲ್ಲ. ಥೂ, ಅವ್ವ ಐತಿದ್ರ ಆಕಿಗೆ ಏನು ಇಷ್ಟನೋ ಅದು ಮಾಡ್ಕೊಡ್ತಿದ್ಲು. ನೋಡೋಣ ಏನಾರ ಅದೇನಂತ. ಐ, ಏನೋ ಡಬ್ಬಿ ಅದ ಇಲ್ಲೇ. ಹಾಂ, ಅವಲಕ್ಕಿ, ಬಿಳಿ ಅವಲಕ್ಕಿ. ಆದ್ರೆ ನಂಗೆ ಒಗ್ಗರಣೆನೇ ಹಾಕ್ಲಿಕ್ಕೆ ಬರಂಗಿಲ್ಲಲ್ಲ. ಇದು ಹೆಂಗೆ ಕಲಸ್ಕೊಡ್ಲಿ ಆಕೀಗ?
ಹಾಂ, ಐಡಿಯಾ ಮಾಡ್ತೀನಿ. ನನಗೂ ಹಿಂಗೆ ಒಂದ್ಸಲಿ ಹಸಿವಾದಾಗ ಅವ್ವ ನನಗೆ ಅವಲಕ್ಕಿಗೆ ಮೊಸರು ಹಾಕ್ಕೊಟ್ಟು ಮೊಸರು ಅವಲಕ್ಕಿ ಮಾಡಿಕೊಟ್ಟಿದ್ಲು. ಭಾಳ ಈಸಿ ಅದು. ಅವಲಕ್ಕಿ ಅದ್ರ ಮೇಲೆ ಮೊಸರು ಹಾಕಿ ಉಪ್ಪು ಉದುರ್ಸಿದ್ರೆ ಮೊಸರು ಅವಲಕ್ಕಿ ರೆಡಿ. ಪಾಪ ಹಸಿವು ಅನ್ಲಿತ್ತಾಳ, ಇದ್ದರೆ ಒಂಚೂರು ಮಾಡ್ಕೊಡೋಣ. ಪ್ಲೇಟ್, ಹಾಂ ಪ್ಲೇಟ್ ಮೊಸರೆಲ್ಲದ ಫ್ರಿಜ್ನಾಗಿರ್ಬೇಕು. ಹಾಂ, ಮೊಸರದ, ಉಪ್ಪೆಲ್ಲದ. ಹಾಂ, ಚೂರು ತಿನ್ಲಿಕ್ಕೆ ಅವಲಕ್ಕಿ ರೆಡಿ ಆಯ್ತು. ಅಂತೂ ಇಂತೂ ಬಚಾವಾದ್ನಪ್ಪ. ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಮೊಸರು ಅವಲಕ್ಕಿ ರೆಡಿ. ತಿನ್.
ಇದು ನೀನ ಬಿಸಿ ಬಿಸಿ ರುಚಿ ರುಚಿ ಮೊಸರೋಳಕ್ಕಿ.
ಹಂಗೆ ಅನ್ಕೊಂಡು ಒಂಚೂರು ತಿನ್ನವಿ. ತಿನ್ನು ತಿನ್ನು, ಈಗ ತಿನ್ನು. ಆಮೇಲೆ ಹಿಂಗೆ ಇಷ್ಟ ಆಗಿದ್ದು ರುಚಿ ರುಚಿಯಾಗಿ ಮಾಡ್ಕೊಡ್ತೀನಂತ, ಬಿಸಿ ಬಿಸಿ ಇರ್ತದಂತ. ತಿನ್ ತಿನ್ನು. ನಾ ಮಾಡಿದ್ದ ಅಡ್ಗೆ ನಿನಗೆ ಇಷ್ಟ ಆಗಿಲ್ಲ ಅಂತ ಗೊತ್ತು ತಂಗಿ. ಅವ್ವ ಇದ್ದಿದ್ರ ನಿನಗೇನು ಇಷ್ಟನೋ ಅದೆಲ್ಲ ಮಾಡಿಕೊಡ್ತಿದ್ಲು. ಈಗ ಅವ್ವ ಇಲ್ಲ, ನನಗೆ ಅಡುಗೆ ಮಾಡ್ಲಿಕ್ಕೆ ಬರಂಗಿಲ್ಲ. ನಿನಗೆ ಸಾಕೋದೇ ನನಗೊಂದು ದೊಡ್ಡ ಪರೀಕ್ಷೆ ಆಗ್ಯದಮ್ಮ. ಈ ಪರೀಕ್ಷೆ ನಾ ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಆ ದೇವ್ರಿಗೆ ಗೊತ್ತು. ಸಾರಿ ತಂಗಿ, ನನ್ನ ಕೈಲಿ ಎಷ್ಟಾಗ್ತದೋ ನಾ ಅಷ್ಟೇ ಮಾಡಿದೆ. ತಿನ್ನು ತಿನ್ನು, ಆಮೇಲೆ ಚಲೋ ಅಡುಗೆ ಮಾಡ್ಕೊಡ್ತೀನಿ, ತಿನ್ನು.
ಯಾಕೋ ಅರ್ಜೆಂಟ ಬರಕ್ಕೆ ಕೇಳಿದೆ?
ದೋಸ್ತ, ನಮ್ಮಮ್ಮ ಸತ್ತು ನಮ್ಮಪ್ಪ ಜೈಲ್ಗೆ ಹೋದಾಗಿಂದ ನನ್ನ ಜೀವನನೇ ಬೇಸರ ಆಗ್ಬಿಟ್ಟದು.
ಯಾಕೋ ಏನಾಯ್ತು?
ಇಂಥ ದೊಡ್ಡ ಮನ್ಯಾಗ ನಾನು ನನ್ನ ತಂಗಿ ಇಬ್ಬರೇ ಇರೋದು. ಆಕಿಗೆ ನಾನು, ನನಗಾಕಿ. ನಮ್ಮಿಬ್ರು ಕಷ್ಟ ಕೇಳೋರು ಯಾರೂ ಇಲ್ಲ, ನಮಗ್ ಸಮಾಧಾನ ಮಾಡೋರು ಯಾರೂ ಇಲ್ಲ.
ನನ್ನ ಕಷ್ಟ ಅಕ್ಕಿಗೆ ಹೇಳೋಣ ಅಂದ್ರ ಅಕ್ಕಿನ್ನ ಸಣ್ಣ ಹುಡುಗಿ, ಏನಂತ ಹೇಳಿ ಹೆಂಗಂತ ಹೇಳಿ. ಮುಂದಿಂದ ಯೋಚನೆ ಮಾಡಿದ್ರ ಅಂಜಿಕೆ ಬರ್ತದ ದೋಸ್ತ, ಅಂಜಿಕೆ ಬರ್ತದ.
ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೋ. ಅದು ಹೌದು, ಮುಂದಿನ ವಾರನೇ ಕಾಲೇಜ್ ಫೀಸ್ ಕಟ್ಟಬೇಕು, ಅದಕ್ಕೇನು ಅರೇಂಜ್ ಮಾಡ್ಕೊಂಡಿದ್ಯಾ?
ಕಾಲೇಜ ಈಗ ನನ್ನ ಕನಸಿನ ಮಾತು ಅಷ್ಟೇ ದೋಸ್ತ.
ಯಾಕೆ
ಅಲ್ಲೋ ಐದ್ ಸಾವಿರ ಅಲ್ಲ, ಹತ್ತು ಸಾವಿರ ಅಲ್ಲ, ಮೂರುವರೆ ಲಕ್ಷ ರೂಪಾಯಿ ಎಲ್ಲಿಂದ ಕಟ್ಲಿನಾ?
ಅಂದ್ರೆ ಕಾಲೇಜ್ ನಿಲ್ಲಿಸ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ಯಾ?
ಹ್ಞೂ ದೋಸ್ತ, ನಾ ಓದೋದ್ ನಿಲ್ಸ್ಬಿಡೋಣ ಅನ್ಕೊಂಡಿನಿ.
ಬೇಡ, ನಿಮ್ಮ ಅಪ್ಪ ಅಮ್ಮ ಏನಾದ್ರು ದುಡ್ಡು ಗಿಡ್ಡು ಇಟ್ಟಿರೋದು ನಿನಗೇನಾದ್ರು ಗೊತ್ತಿದೆಯಾ?
ಹ್ಞೂ, ನಮ್ಮಮ್ಮಂದು ಒಂದೆರಡು ಬಂಗಾರದ ಬಳೆ ಇತ್ತು, ಅದನ್ನ ಮಾರ್ಬಿಟ್ಟು ನನ್ನ ತಂಗಿ ಸ್ಕೂಲ್ ಕಟ್ಟೀನಿ. ನನಗಂತ ಒಂದು ರೂಪಾಯಿ ಉಳ್ದಿಲ್ಲ ದೋಸ್ತ. ಹೋಗ್ಲಿ, ನನ್ನ ತಂಗಿಯಾರ ಚಲೋತ್ನಾಗ ಓದ್ಲಿ, ಆಕಿಗೆ ಸಪೋರ್ಟ್ ಮಾಡೋಣ ಅಂತ ಆಕಿ ಸ್ಕೂಲ್ ಫೀಸೇ ಕಟ್ಬಿಟ್ಟೀನಿ. ನನಗಂತ ಏನೂ ಉಳ್ಸ್ಕೊಂಡಿಲ್ಲ ನಾ. ಆಕಿ ಓದ್ಲಿ, ವಿದ್ಯಾವಂತ ಆಗ್ಲಿ, ನಾ ಆಕಿಗೆ ಸಪೋರ್ಟ್ ಮಾಡ್ತೀನಂತ ಡಿಸೈಡ್ ಮಾಡೀನಿ ದೋಸ್ತ.
ಈ ಸಮಯದಲ್ಲಿ ನನಗೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ವೋ? ಹೌದು, ನಿಮ್ಮ ತಾಯಿದು ಎರಡೇ ಒಡವೆ ಇತ್ತಾ? ಚೈನ್ ಸರ, ಕಿವಿ ಓಲೆ, ತಾಳಿ, ಈ ಥರ ಬೇರೆ ಯಾವುದೋ ಒಡವೆ ಇರಲಿಲ್ವಾ?
ಇತ್ತು ದೋಸ್ತ, ಎಲ್ಲ ಇತ್ತು, ಸಾಯೋತ್ನಾಗ ಎಲ್ಲ ಇತ್ತು. ಅದು ಸತ್ ಮೇಲೆ ಅದೇನಾಯ್ತು ಅಂತ ನನಗೆ ಗೊತ್ತಾಗ್ಲಿಲ್ಲ, ನನಗೆ ಸಿಗ್ಲೂ ಇಲ್ಲ.
ಏನಾಯ್ತು ಮತ್ತೆ?
ಅಟ್ಲೀಸ್ಟ್ ಅವಿದ್ದಿದ್ರ ನನ್ನ ಕಾಲೇಜ್ ಫೀಸ್ಗೆ ಹೆಲ್ಪ್ ಆಗ್ತಿತ್ತು, ನಾನು ಓದ್ಬೋದಾಗಿತ್ತು. ಆದ್ರ ದೇವ್ರಗ ನಾ ಓದೋದು ಇಷ್ಟ ಇರ್ಲಿಲ್ಲ ದೋಸ್ತ. ಅದಕ್ಕ ನಮ್ಮ ಸಂಸಾರದೊಳಗ ಇಂತಹ ದೊಡ್ಡ ಬಿರುಗಾಳಿ ಎಬ್ಸಿ ನನಗೆ ಈ ಸ್ಥಿತಿಗೆ ತಂದಿತ್ತ ದೋಸ್ತ. ಈ ನನ್ನ ನೋವೆಲ್ಲ ನಿನಗೆ ಹೇಳಿದ್ರ ನನ್ನ ಮನಸ್ಸ ಹಗರಾಗ್ತದಂತ ಕರ್ದ್ನೋ ದೋಸ್ತ. ನಾ ಹೇಳದಕ್ಕ ತಪ್ಪು ತಿಳ್ಕೊಬೇಡ ದೋಸ್ತ.
ಹೇಯ್, ನಾನು ಯಾಕೋ ತಪ್ಪು ತಿಳ್ಕೊಳ್ಳಿ? ನಾನು ನಿನಗೆ ಸಮಾಧಾನ ಹೇಳ್ಬೋದೇ ಹೊರತು ನಿನ್ನ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕಾಗೋದಿಲ್ಲ. ಯಾಕೆಂದರೆ ನನ್ನ ಪರಿಸ್ಥಿತಿ ನಿನಗೆ ಗೊತ್ತಲ್ಲ.
ಗೊತ್ತು ದೋಸ್ತ.
ಸರಿ ಕಣ, ನಾನು ಬರ್ತೀನಿ, ಅಮ್ಮ ಕಾಯ್ತಿರ್ತಾರೆ.
ಸರಿ ದೋಸ್ತ, ಸಿಗೋಣ ಮುಂದೆ.
ಆಯ್ತು, ಬರಲಾ?
ಬಾಯ್.
ಬಾಯ್.
ಅಪ್ಪ, ನೀ ಏನಪ್ಪ ಜೈಲಾಗಿದ್ಯಲ್ಲ? ಇದ್ ನನ್ ಕನ್ಸೋ ನನ್ಸೋ? ಹೆಂಗ್ ಬಂದ್ಯಪ್ಪ?
ಮಗನ, ನಮ್ ಗೆಳೆಯ ಸಂತೋಷ ನನ್ನ ಜಾಮೀನ್ ಕೊಟ್ಟು ಬಿಡಿಸ್ಕೊಂಬಂದ್ಬಿಟ್ಟ. ನಂದ್ ಹಂಗಿರ್ಲಿ, ತಂಗಿ ಎಲ್ಲಿದ್ದಾಳು?
ತಂಗಿ ಸ್ಕೂಲ್ಗೆ ಹೋಗ್ಯಾಳಪ್ಪ.
ನೀನು ಕಾಲೇಜ್ಗೆ ಹೋಗಿಲ್ಲನ? ಏಯ್, ಯಾಕೋ ಕಾಲೇಜ್ಗೆ ಹೋಗಿಲ್ಲ ಅಂದ್ರೆ ತಲೆ ಯಾಕೆ ಬಗ್ಸಾಕತ್ತಿ?
ಇನ್ ಯಾವ ಕಾಲೇಜಪ್ಪ?
ಯಾಕೆ ಮಗನ, ಏನಾತ? ಅಲ್ಲ, ಇದನ್ನೇನ್ ಮಾಡ್ಕೊಂಡ್ ಕೂತಿ ಇಲ್ಲೇ ನೀನು? ಹಾ,
ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಲಿತ್ತೀನಪ್ಪ.
ಅಯ್ಯೋ ಹುಚ್ಚ, ಇದನ್ನೆಲ್ಲ ಮಾಡ್ಕೊಂತ ಕುಂದ್ರ ಬದ್ಲಿ ಅಲ್ಲೇ ಹೋಟೆಲ್ನಾಗ ಏನ್ರ ತಿನ್ಕೊಂಡು ಕಾಲೇಜ್ ಹೋಗ್ಬೇಕಿಲ್ಲ?
ನಾ ಕಾಲೇಜ್ ಬಿಟ್ಟೆ ಅಪ್ಪ.
ಯಾಕೋ?
ನೀನೇ ಜೈಲ್ಗೆ ಹೋದ್ಮೇಲೆ ಕಾಲೇಜ್ ಫೀಸ್ ಕಟ್ಟೋರು ಯಾರಪ್ಪ? ಒಂದಲ್ಲ ಎರಡಲ್ಲ, ಮೂರುವರೆ ಲಕ್ಷ ರೂಪಾಯಿ ಹೆಂಗ್ ಕಟ್ಲಪ್ಪ?
ಅಯ್ಯೋ ಮಗನ, ನನ್ ಚೆಕ್ ಬುಕ್ ತಗೊಂಡು ನೀ ಜೈಲಿಗೆ ಬಂದಿದ್ರ ನಾನು ಸಹಿ ಮಾಡಿ ಕೊಡ್ತಿದ್ದೆ. ಆ ಚೆಕ್ ತಗೊಂಡೋಗಿ ನೀ ಬ್ಯಾಂಕ್ನಾಗ ತೆಗಸ್ಕೊಂಡು ನೀನು ಕಾಲೇಜ್ ಫೀಸ್ ಕಟ್ಟಿ ಕಾಲೇಜ್ಗೆ ಹೋಗಿದ್ರ ಒಳ್ಳೇದಕ್ಕಿತ್ತಲ್ಪ.
ಅಮ್ಮ ಸತ್ತೋದ್ಲು, ನೀನು ಜೈಲ್ಗೆ ಹೋಗಿದ್ದಿ. ಇದ್ರ ನಡು ಮನಿ ಜವಾಬ್ದಾರಿ ತಲೆ ಮೇಲೆ ಬಂದ್ಮೇಲೆ ನನಗೇನು ಮಾಡ್ಬೇಕಂತ ಗೊತ್ತಾಗಿಲ್ಲಪ್ಪ.
ನನ್ನ ಒಂದು ತಪ್ಪಿಗಾಗಿ ನನ್ನ ಮಕ್ಕಳ ಜೀವನನ ಹಾಳು ಮಾಡಿಬಿಟ್ಟೆ.
ನಾ ತಪ್ಪು ಮಾಡ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ ಮಗನ, ತಪ್ಪು ಮಾಡ್ಬಿಟ್ಟೆ.
ತಂಗಿ ಒಬ್ಬಕ್ಕಿನೇ ಓದ್ಲಿ, ನಾಕಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಮನೆ ಕೆಲಸ ಮಾಡ್ಕೋತ ಕೂತೀನಪ್ಪ.
ನನ್ನಿಂದ ದೊಡ್ಡ ತಪ್ಪಾತು ಮಗನ. ಇವತ್ತ ನಿನಗೆ ಕಾಲೇಜ್ ಫೀಸ್ ಕಟ್ತೇನೆ, ನೀ ಇವತ್ತಿಂದನ ಕಾಲೇಜ್ಗೆ ಹೋಗು. ಇನ್ನು ಮುಂದೆ ನೀ ಮನಿ ಜವಾಬ್ದಾರಿ ಏನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾ ಈ ಮನಿ ಜವಾಬ್ದಾರಿ ಎಲ್ಲ ನೋಡ್ಕೋತೇನೆ. ಇನ್ನು ಮ್ಯಾಲ ನಿನಗ ನಿನ್ ತಂಗಿಗೆ ನಾನಾ ಅಪ್ಪ ನಾನಾ ಅವ್ವ. ನೀನ್ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀ ಚಂದಂಗ ಓದಿ ವಿದ್ಯಾವಂತ ಆಗ.
Thank you ಅಪ್ಪ, thank you. ನಾ ಇನ್ ಬರ್ತೀನಪ್ಪ.
ಹ್ಮ್ ಹೋಗು, ನೀ ರೆಡಿಯಾಗಿ ಕಾಲೇಜ್ ಹೋಗು.
ಸರಿ ಅಪ್ಪ. ಅಪ್ಪ ಎಲ್ಲೊಂಟಿಯಪ್ಪ?
ನಿಮ್ಮ ಅವ್ವನ ಫೋಟೋನ ಈ ಮನ್ಯಾಗಿಂದ ಹೊರಗೆ ಹೋಗದ್ ಬರಕ್ ಹೊಂಟೇನಿ.
ಯಾಕಪ್ಪ?
ನನ್ನ ಜೀವನಾನ ನಿಮ್ಮ ಜೀವನಾನ ಹಾಳು ಮಾಡ್ದಕ್ಕಿ ಫೋಟೋ ನಮ್ಮ ಮನ್ಯಾಗ ಇನ್ ಮ್ಯಾಲ ಇರುದ್ ಬೇಡ. ಇದನ್ನ ಎಲ್ಲಾರ ಹೋಗಿ ಸುಟ್ಟು ಬರ್ತಾರೆ.
ಬೇಡಪ್ಪ, ಹಂಗ ಮಾಡ್ಬೇಡಪ್ಪ. ಮನ್ಯಾಗ ಅವ್ವ ಅಂತೂ ಇಲ್ಲ, ಅವ್ವನ್ ಫೋಟೋ ಇರೋದು ಮನ್ಯಾಗ ಇದು ಒಂದೇ. ಇದನ್ನು ನೀವು ಒಗದು ಬಂದಿ ಅಂದ್ರ ನಂಗೆ ಅವ್ವ ನೆನಪಾದಾಗ ಯಾರು ನೋಡ್ಲಪ್ಪ? ಹೆಂಡತಿಯಾಗಿ ಅಕ್ಕಿ ಮೇಲೆ ನೀನ್ ಸಿಟ್ಟಿರ್ಬೋದಪ್ಪ, ಆದ್ರೆ ನಮ್ಮ ಹಡದ ತಾಯಿ ಅಕ್ಕಿ, ಅಕ್ಕಿ ಮೇಲೆ ನಾವು ಹೆಂಗ್ ಸಿಟ್ಟು ಮಾಡ್ಕೊಳಿಕ್ಕಾಗ್ತದಪ್ಪ? ಬೇಡಪ್ಪ, ನೀ ಮಾಡಿದ್ದ ಅದೊಂದು ತಪ್ಪಿಂದ ನಾವು ಅವ್ವನ್ನೇ ಕಳ್ಕೊಂಡ್ವಿ. ನೀ ಫೋಟೋನ ಒಗದ್ ಬಂದಿ ಅಂದ್ರ ಅವ್ವ ಇದ್ಲು ಅಂತ ನೆನಪೇ ಹೋಗ್ಬಿಡ್ತದಪ್ಪ. ಹಿಂಗ್ ಮಾಡ್ಬೇಡಪ್ಪ.
ನನಗೆ ಈಕಿ ಮ್ಯಾಲ ಎಷ್ಟ ಸಿಟ್ಟು ಕೋಪ ಇದ್ರು ನಾ ತಡ್ಕೋತೇನೆ. ಆದ್ರ ನಿಮಗೀಕಿ ಮ್ಯಾಲಿರೋ ತಾಯಿ ಪ್ರೀತಿಗೆ ನಾ ಅಡ್ಡಿ ಬರುದಿಲ್ಲ. ಈ ಫೋಟೋನ ನನ್ನ ಸಲುವಾಗಿ ಅಲ್ದೇ ಇಲ್ಲಕ್ರು ನಿಮ್ ಸಲುವಾಗಿರ ಈ ಮನ್ಯಾಗ ಇಡ್ತೇನೆ. ನೀ ಹೋಗು, ಹುಷಾರಿಂದ ಕಾಲೇಜಿಗೆ ಹೋಗ್ಬಾ. ಹಾ, ನೀವು ಬರೋ ಅಷ್ಟೊತ್ತಿಗೆ ನಾ ಅಡಿಗೆ ಮಾಡಿ ಇಟ್ಟಿರ್ತೇನೆ, ಎಲ್ಲಾರು ಸೇರಿ ಊಟ ಮಾಡೋಣ.
Thank you ಅಪ್ಪ, thank you.
ಹ್ಮ್ Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೋಕುಲ್ ರಾಜ್. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಆ ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ ಸುಶೀಲ್ ಮೊಕಾಶಿ ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು ಸುಶೀಲ್ ಮೊಕಾಶಿ ಮೂವೀಸ್ ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಆ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. Thank you very much.